अलग अलग डेफिनेशंस है middle class.
That how middle class gets messed up.
Middle class का मतलब क्या हुआ?
मिडिल क्लास इंडिया की बस
मतलब बहुत ही below middle class family.
Mostly educated लोग मिडिल क्लास बैकग्राउंड से आते हैं।
Middle class trap.
ನಮಸ್ಕಾರ ಫ್ರೆಂಡ್ಸ್, ನಮ್ಮ ಭಾರತದ ಮಿಡಲ್ ಕ್ಲಾಸ್ ಪ್ರತಿ ವರ್ಷ ಸಿಕ್ಸ್ ಪರ್ಸೆಂಟ್ ಇಂದ ಗ್ರೋ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ನಾವು ಈ ನಂಬರ್ ಅನ್ನ ಬೇರೆ ದೇಶಗಳಿಗೆ ಕಂಪ್ಯಾರಿಸನ್ ಮಾಡಿದಾಗ ಈ ನಂಬರ್ ತುಂಬಾನೇ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ನಾವು ಅಮೆರಿಕ ಮತ್ತು ಯುರೋಪ್ ದೇಶಗಳೆಲ್ಲ ನಾವು ಹೋಲಿಸಿದಾಗ ಮಿಡಲ್ ಕ್ಲಾಸ್ ಗ್ರೋತ್ ಕೇವಲ ಒನ್ ಪರ್ಸೆಂಟ್ ಗಿಂತನೂ ಕಡಿಮೆ ಇದೆ. ಸೊ ಯಾವ್ದಾದ್ರು ದೇಶದ ಒಂದು ಮಿಡಲ್ ಕ್ಲಾಸ್ ಇಷ್ಟೊಂದು ಗ್ರೋ ಆಗ್ತಾ ಇದ್ರೆ ಆ ದೇಶದ ಎಕಾನಮಿಗೆ ತುಂಬಾನೇ ಬೂಸ್ಟ್ ಅನ್ನ ನಾವು ನೋಡಬಹುದಾಗಿದೆ. ಸೊ ಪ್ರೆಸೆಂಟ್ಲಿ ನಮ್ಮ ಭಾರತದಲ್ಲಿ ಟೋಟಲ್ ಥರ್ಟಿ ಒನ್ ಪರ್ಸೆಂಟ್ ಜನ ಮಿಡಲ್ ಕ್ಲಾಸ್ ನಲ್ಲಿ ಬರ್ತಾರೆ. ಈ ನಂಬರ್ ಟ್ವೆಂಟಿ ಫೋರ್ಟಿ ಅನ್ನಷ್ಟಿಗೆ ಫೋರ್ಟಿ ಪರ್ಸೆಂಟ್ ಟಚ್ ಮಾಡುವ ಎಲ್ಲ ಸಾಧ್ಯತೆಗಳು ನಮ್ಮ ದೇಶದಲ್ಲಿ ಕಂಡು ಬರ್ತದೆ. ಸೊ ಮಿಡಲ್ ಕ್ಲಾಸ್ ನಲ್ಲಿ ವರ್ಕಿಂಗ್ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಶದ ಮೇಜರ್ ಎಕನಾಮಿಕ್ ರಿಫಾರ್ಮ್ಸ್ ಮತ್ತು ಕನ್ಸಂಪ್ಷನ್ ಗ್ರೋತ್ ತುಂಬಾನೇ ಜಾಸ್ತಿ ಇರೋದ್ರಿಂದ ನಮ್ಮ ದೇಶದ ಜಿ ಡಿ ಪಿ ಮತ್ತು ಎಕಾನಮಿ ತುಂಬಾನೇ ಸ್ಟೇಬಲ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇಷ್ಟು ಎಲ್ಲ ಒಳ್ಳೆಯ ಸ್ಟೇಬಲ್ ಕಂಡೀಷನ್ಸ್ ಇದ್ದು ಮತ್ತು ಇಷ್ಟು ಒಳ್ಳೆಯ ಸಿಚುವೇಶನ್ ಗಳು ಇದ್ರು ಯಾಕೆ ನಮ್ಮಂತ ಮಿಡಲ್ ಕ್ಲಾಸ್ ಜನ ಮಿಡಲ್ ಕ್ಲಾಸ್ ನಲ್ಲಿ ಉಳ್ಕೋತಾರೆ? ಯಾಕೆ ನಾವು ಈ ಮಿಡಲ್ ಕ್ಲಾಸ್ ಮನಿ ಟ್ರಾಪ್ ನಿಂದ ಹೊರಗಡೆ ಬರೋಕೆ ಆಗ್ತಾ ಇಲ್ಲ? ಈ ಒಂದು ರಿಪೋರ್ಟಿನ ಪ್ರಕಾರ ಎಷ್ಟು ಜನ ಮಿಡಲ್ ಕ್ಲಾಸ್ ನಲ್ಲಿ ಇದ್ದಾರೆ, ಅವರು ಲೋವರ್ ಮಿಡಲ್ ಕ್ಲಾಸ್ ನಲ್ಲಿ ಹೋಗುವ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ ಅಂತ ಅವರು ಆ ರಿಪೋರ್ಟ್ ಅಲ್ಲಿ ಹೇಳಿದ್ದಾರೆ. ಫ್ರೆಂಡ್ಸ್, ಯಾಕೆ ಈಗ ಮಿಡಲ್ ಕ್ಲಾಸ್ ನಲ್ಲಿ ಜನ ಮಿಡಲ್ ಕ್ಲಾಸ್ ನಲ್ಲಿ ಉಳ್ಕೋತಾರೆ? ನಾವು ಯಾಕೆ ಈ ಮಿಡಲ್ ಕ್ಲಾಸ್ ಇಂದ higher middle class, upper middle class ನಲ್ಲಿ ನಾವು ಹೋಗೋಕೆ ಆಗ್ತಾ ಇಲ್ಲ ಮತ್ತು ನಾವು ಯಾಕೆ ಮನಿ ಟ್ರಾಪ್ ಅಲ್ಲಿ ಸಿಕ್ಕಾಕ್ತೀವಿ ಮತ್ತು ಇದರಿಂದ ಹೊರಬರ್ಬೇಕಂತಂದ್ರೆ ನಾವು ಯಾವ ಯಾವ ಸ್ಟೆಪ್ಸ್ ಗಳನ್ನ ತೆಗೆದುಕೊಳ್ಬೇಕು, ಅದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದ್ರೂ ಒಬ್ಬ ಶ್ರೀಮಂತ ವ್ಯಕ್ತಿ ಆಗ್ಬೇಕು, ನಾನು ಈ ಮನಿ ಟ್ರಾಪ್ ಅಲ್ಲಿ ನಾನು ಮಿಡಲ್ ಕ್ಲಾಸ್ ನಲ್ಲಿ ಸಿಕ್ಕಾಕೊಳ್ಬಾರ್ದಪ್ಪ, ಇದರಿಂದ ನಾನು ಹೊರಗೆ ಬರ್ಬೇಕು, ಹೈಯರ್ ಮಿಡಲ್ ಕ್ಲಾಸ್ ನಲ್ಲಿ ಹೋಗ್ಬೇಕು ಅಂತ ಮೈಂಡ್ ಸೆಟ್ ಅಂತಾರೆ ನಿಮ್ಮ ಹತ್ರ ಇದ್ರೆ ನೀವು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿವರೆಗೂ ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ನೀವು ಮಿಡಲ್ ಕ್ಲಾಸ್ ನಿಂದ ಹೊರಬರ್ಬೇಕು ಅಂತೇಳಿ ನಿಮ್ಮಲ್ಲಿ ಇದೆ. ಅದಕ್ಕೋಸ್ಕರ ಈ ವಿಡಿಯೋನು ಅದಕ್ಕೆ ಇಲ್ಲಿ ತರ ನೀವು ನೋಡ್ತಾ ಇದ್ದಾರೆ. ನಾನು ಇನ್ಫಾರ್ಮೇಟಿವ್ ವಿಡಿಯೋನ ಮತ್ತು ಪಾಯಿಂಟ್ಸ್ ಗಳನ್ನ ನಾನು ಈ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದಕ್ಕೆ ಕೊನೆ ತನಕ ನೋಡಿ. Myself Somesh, welcome to Investment with Kannada YouTube channel. Without wasting any time, let's get started. Friends, ನಾನು ಈ ವಿಡಿಯೋದಲ್ಲಿ ಮೂರು ಪಾಯಿಂಟ್ಸ್ ಗಳನ್ನ ಡಿಸ್ಕಷನ್ ಮಾಡ್ತೀನಿ. ಸೊ ಇದರಲ್ಲಿ ನಾನು ಫಸ್ಟ್ ಡಿಸ್ಕಷನ್ ಮಾಡುವ ಪಾಯಿಂಟ್ ಯಾವ್ದಪ್ಪ ಅಂತಂದ್ರೆ, ನೀವು ಶ್ರೀಮಂತರ ಆಗ್ಬೇಕಾ ಅಥವಾ ಶ್ರೀಮಂತರ ತರ ಕಾಣ್ಬೇಕಾ? ಸೊ ಏನಪ್ಪಾ ಈ ತರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಸೊ ಫ್ರೆಂಡ್ಸ್, ನಾವು ಶ್ರೀಮಂತರಾಗಿ ಇರೋದು ಮತ್ತು ಶ್ರೀಮಂತರ ಹಾಗೆ ಕಾಣೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಇದನ್ನು ಹೇಗೆ ಅಂತ ನಾನು ನಿಮ್ಗೊಂದು ಎಕ್ಸಾಂಪಲ್ ಇಂದ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ನಮ್ಮ ಕರೆಂಟ್ ಜನರೇಷನ್ ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ನಾವು ನಮ್ಮ ಸರೌಂಡಿಂಗ್ ಏನ್ ನಡೆಯುತ್ತೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೆಯುತ್ತೆ ಅವರನ್ನ ನೋಡಿ ನಾವು ನಮ್ಮ ಲೈಫ್ ಸ್ಟೈಲ್ ಗಳನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ತಾ ಇರ್ತೀವಿ. ಸೊ ಈ ರೀತಿ ಆಗೋದು ಸಹಜ. ಯಾಕಂತಂದ್ರೆ ನಮ್ಮ ಸರೌಂಡಿಂಗ್ ಇರುವ ಬ್ರ್ಯಾಂಡ್ಸ್ ಮತ್ತು ನಮ್ಮ ಸರೌಂಡಿಂಗ್ ಇರುವ ಬಿಸಿನೆಸ್ ಅವರು ಆಡ್ಸ್ ಗಳನ್ನ ಇದೇ ರೀತಿ ರನ್ ಮಾಡ್ತಾರೆ. ಅಂತಂದ್ರೆ ನಾವು ಒಳ್ಳೆಯ ಬ್ರಾಂಡೆಡ್ ಬಟ್ಟೆಗಳನ್ನ ಹಾಕೋಬೇಕು ಮತ್ತು ಒಳ್ಳೆಯ ಬ್ರಾಂಡೆಡ್ ವಾಚ್ ನನ್ನ ಹತ್ರ ಇರಬೇಕು ಮತ್ತು ಶೂಸ್ ಗಳನ್ನ ನಾನು ಬ್ರಾಂಡೆಡ್ ಕಾಸ್ಟ್ಲಿ ಶೂಸ್ ಗಳನ್ನ ನಾನು ಹಾಕಿಕೊಂಡಾಗ ಜನ ನನ್ನನ್ನು ನೋಡ್ತಾರೆ, ನನ್ನ ನೋಡಿ ನಾನು ಒಬ್ಬ ರಿಚ್ ಪೀಪಲ್, ನನ್ನ ಈ ರೀತಿ ಅನ್ಕೊಂಡು ನನಗೆ ಒಂದು ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ ಅನ್ಕೊಂಡು ಅವರು ತಮ್ಮ ಲೈಫ್ ಸ್ಟೈಲ್ ಅನ್ನ ಲೀಡ್ ಮಾಡ್ತಾರೆ. ಇದು thirty plus thirty five plus ಯಾರಲ್ಲಿ ಅವರಲ್ಲಿ ಕಡಿಮೆ, ಬಟ್ ಮೆಜಾರಿಟಿ ಅದ young generation like twenty twenty two ಯಾರು ಜಸ್ಟ್ ಜಾಬ್ ಸ್ಟಾರ್ಟ್ ಮಾಡಿದ್ರೆ ಅಥವಾ ಯಾರು ಕಾಲೇಜಲ್ಲಿ ಇದ್ದಾರೆ ಅವರು ಇದನ್ನ ಮಾಡೋದು ತುಂಬಾನೇ ಸಹಜ. ಯಾಕಂತಂದ್ರೆ ಅವರು ನಮ್ಮ ಸರೌಂಡಿಂಗ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತೆ ಅದನ್ನ ನೋಡಿ ನಾವು ನಮ್ಮ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ನಾನು ಈ ಇಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ನಾನು ನಿಮ್ಗೆ ಒಳ್ಳೆ ಬಟ್ಟೆಗಳು ಹಾಕೋಬೇಡಿ, ಬ್ರಾಂಡೆಡ್ ಮೇಲೆ ನಾವು ನಮ್ಮ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನೀವು ನಿಮ್ಮ ಸೇವಿಂಗ್ಸ್ ಅಥವಾ ನಿಮ್ಮ ಎಕ್ಸ್ಪೆನ್ಸಸ್ ಅಲ್ಲಿ ನೀವು ಏನು ಸೇವಿಂಗ್ಸ್ ಮಾಡ್ತಿಲ್ಲ, ಕೇವಲ ನನ್ನ ಬಂದ ದುಡ್ಡನ್ನೆಲ್ಲ ನೀವು ಎಲ್ಲ ಎಕ್ಸ್ಪೆನ್ಸ್ ಗಳನ್ನ ನೀವು ನಿಮ್ಮ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋಕೆ ನೀವು ಖರ್ಚು ಮಾಡ್ತಾ ಇದ್ದೀರ ಅಂದ್ರೆ ನೀವು ಇದನ್ನ ಮಾಡ್ತಿರೋದು ತಪ್ಪು. ನನಗೂ ಕೂಡ ಆಸೆ ಇದೆ, ನಾನು ಕೂಡ ಒಳ್ಳೆಯ ಬ್ರಾಂಡೆಡ್ ಬಟ್ಟೆಗಳನ್ನ ಹಾಕೋಬೇಕು ಮತ್ತು ಬ್ರಾಂಡೆಡ್ ಥಿಂಗ್ಸ್ ಗಳನ್ನ ನಾನು ತಗೋಬೇಕು. ಸೊ ಇದಕ್ಕೆ ನಾನಾದ ಒಂದು ಒಂದು ಬಜೆಟ್ ಅನ್ನ ಫಾಲೋ ಮಾಡ್ತೀನಿ. ಅದಕ್ಕೋಸ್ಕರ ನಾನು ನನ್ನ ಅಮೌಂಟ್ ಅನ್ನ ನಾನು ತೆಗೆದಿಡ್ತೀನಿ. ನಾನು ಆ ಸೀಕ್ರೆಟ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತೇನೆ. ಸೊ ಫ್ರೆಂಡ್ಸ್, ನೀವು ನಿಮ್ಮ ಸ್ಯಾಲರಿ ಬಂದ್ಮೇಲೆ ಸಿಂಪಲ್ ಆಗಿ ಫಿಫ್ಟಿ ಥರ್ಟಿ ಟ್ವೆಂಟಿ ರೂಲ್ ಅನ್ನ ಫಾಲೋ ಮಾಡಬಹುದು. ಸೊ ಏನಪ್ಪಾ ಈ ರೂಲ್ ಅಂತಂದ್ರೆ ಸಿಂಪಲ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ಯಾಲರಿ ನಿಮ್ಗೆ ಅಕೌಂಟ್ ಕ್ರೆಡಿಟ್ ಏನಾಗುತ್ತಲ್ಲ, ಕ್ರೆಡಿಟ್ ಆದ್ಮೇಲೆ ಫಿಫ್ಟಿ ಪರ್ಸೆಂಟ್ ದುಡ್ಡನ್ನ ನೀವು ನಿಮ್ಮ ಡೈಲಿ ಎಕ್ಸ್ಪೆನ್ಸ್ಗೆ ನೀವು ತೆಗೆದಿರ್ಬೋದು. ಸೊ ಫಿಫ್ಟಿ ಪರ್ಸೆಂಟ್ ದುಡ್ಡು ಎದಕ್ಕೆ ಬರ್ಬೋದಪ್ಪ ಫಾರ್ ಎಕ್ಸಾಂಪಲ್ ಅಂತಂದ್ರೆ ನಿಮ್ಮ ಡೈಲಿ ಟ್ರಾವೆಲಿಂಗ್ ಆಗಿರ್ಬೋದು, ನಿಮ್ಮ ಯುಟಿಲಿಟಿ ಬಿಲ್ಸ್ ಆಗಿರ್ಬೋದು, ಮತ್ತು ನಿಮ್ಮ ಇಂಟರ್ನೆಟ್ ಎಕ್ಸ್ಪೆನ್ಸಸ್, ಮೊಬೈಲ್ ರೀಚಾರ್ಜ್, ನಿಮ್ಮ ಮನೆಯವರ ರೀಚಾರ್ಜ್, ನಿಮ್ಮ ವೈಫೈ ರೀಚಾರ್ಜ್, ನೀವು ಡೈಲಿ ನಿಮ್ಗೆ ಯಾವ್ಯಾವ ಖರ್ಚುಗಳು ಬರುತ್ತೆ, ನಿಮ್ಮ ಜೊಮ್ಯಾಟೊ ಆರ್ಡರ್, ಸ್ವಿಗ್ಗಿ ಆರ್ಡರ್ ಏನಿರುತ್ತಲ್ಲ ಅದಕ್ಕೋಸ್ಕರ ನೀವು ಈ ಫಿಫ್ಟಿ ಪರ್ಸೆಂಟ್ ಅನ್ನ ನೀವು ಯೂಸ್ ಮಾಡ್ಬೋದು. ಸೊ ರಿಮೈನಿಂಗ್ ಟ್ವೆಂಟಿ ಪರ್ಸೆಂಟ್ ಏನಿರುತ್ತಲ್ಲ ಅದನ್ನ ನೀವು ನಿಮ್ಮ ಲೈಫ್ ಸ್ಟೈಲ್ ಎಕ್ಸ್ಪೆನ್ಸಸ್ ಅಂತ ತೆಗೆದಿಟ್ಬಿಡಿ. ಸೊ ರಿಮೈನಿಂಗ್ ಥರ್ಟಿ ಪರ್ಸೆಂಟ್ ಏನಿರುತ್ತಲ್ಲ ಅದನ್ನ ನೀವು ಸೇವಿಂಗ್ಸ್ ಅಂತ ನಾವು ಮಾಡ್ಕೋಬೇಕಾಗುತ್ತೆ. ಸೊ ಥರ್ಟಿ ಪರ್ಸೆಂಟ್ ಅನ್ನ ನಾವು ಟಚ್ ಮಾಡೋದೇ ಬೇಡ. ಸೊ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಏನಿದೆಯಲ್ಲ, ಈ ಟ್ವೆಂಟಿ ಪರ್ಸೆಂಟ್ ಅಲ್ಲಿ ನಾನು ನನ್ನ ಲಕ್ಸುರಿ ಲೈಫ್ ಸ್ಟೈಲ್ ಅನ್ನ, ಲೈಕ್ ನಾನು ಹೊರಗಡೆ ಪಾರ್ಟಿ ಮಾಡಬೇಕು, ನಾನು ಯಾವ್ದಾದ್ರು ಒಂದು ಬ್ರಾಂಡೆಡ್ ಫೋನ್ ಅನ್ನ ತಗೋಬೇಕು, ಅದಕ್ಕೋಸ್ಕರ ನಾನು ದುಡ್ಡನ್ನ ಸೇವ್ ಮಾಡ್ಬೇಕಂತಂದ್ರೆ ಈ ಟ್ವೆಂಟಿ ಪರ್ಸೆಂಟ್ ನೀವು ತೆಗೆದಿಟ್ಕೋಬಹುದು. ಈ ರೂಲ್ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತಲ್ಲ ಅದನ್ನ ನೀವು ಫಾಲೋ ಮಾಡೋದು. ಕರೆಂಟ್ಲಿ ನಾನು ಫಿಫ್ಟಿ ಥರ್ಟಿ ಟ್ವೆಂಟಿ ರೂಲ್ ಅನ್ನ ಫಾಲೋ ಮಾಡ್ತೀನಿ. ನಿಮ್ಗೆ ಅನ್ಸಿದ್ರೆ ನೀವು fifty twenty five twenty five ನಿಮ್ಗೆ ಯಾವ ರೀತಿ ಸೂಟಬಲ್ ಆಗುತ್ತಲ್ಲ ಅದನ್ನ ನೀವು ಫಾಲೋ ಮಾಡಬಹುದು. ಬಟ್ ನನ್ನ ಅಡ್ವೈಸ್ ಏನಂತಂದ್ರೆ ನೀವು ನಿಮ್ಮ ಸ್ಯಾಲರಿ ಬಂದ್ಮೇಲೆ at least some part of ಸ್ಯಾಲರಿನ ನೀವು ಸೇವಿಂಗ್ ಆಗಿ ಮಾಡ್ಲೇಬೇಕು. ಸೊ ಈ ತಪ್ಪನ್ನ ನೀವು ಮಾಡ್ತಾ ಇದ್ದಿಲ್ಲ ಅಥವಾ ನೀವು ಕೇವಲ ಲೈಫ್ ಸ್ಟೈಲ್ಗೋಸ್ಕರ ನಿಮ್ಮ ಎಲ್ಲಾ ಸ್ಯಾಲರಿನ ನೀವು ಖರ್ಚು ಮಾಡ್ತಿದ್ರೆ ನೀವು ಒಂದು ದೊಡ್ಡ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಳ್ತಿದ್ದೀರಾ. ಫ್ರೆಂಡ್ಸ್, ಸೆಕೆಂಡ್ ಪಾಯಿಂಟ್ ನಾನು ಯಾವ್ದು ಡಿಸ್ಕಷನ್ ಮಾಡ್ತೇನೆ ಅಂತಂದ್ರೆ, ನೀವು ರಿಚ್ ಕ್ಲಾಸ್ ಮತ್ತು ಅಪ್ಪರ್ ಮಿಡಲ್ ಕ್ಲಾಸ್ ಅನ್ನ ಪೀಪಲ್ ಅನ್ನ ನೋಡಿದಾಗ ಅವರು ತಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಸೊ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತಂದ್ರೆ ಏನು? ಮಿಡಲ್ ಕ್ಲಾಸ್ ಅಲ್ಲಿ ಜನ ಮನಿ ರಿಸ್ಕ್ ಅನ್ನ ತೆಗೆದುಕೊಳ್ಳುವುದೇ ಇಲ್ಲ. ಸೊ ಮನಿ ರಿಸ್ಕ್ ಅಂತಂದ್ರೆ ಏನು? ಸಪೋಸ್ ನೀವೇನಾದ್ರೂ ಒಂದು ಲಕ್ಷ ರುಪೀಸ್ ಅನ್ನ ನೀವು ನಿಮ್ಮ ಸೇವಿಂಗ್ಸ್ ಆಗಿ ಮಾಡಿಟ್ಟಿದ್ದೀರಾ ಅಂತ ತಿಳ್ಕೊಳ್ಳಿ. ಆ ಅಮೌಂಟ್ ಅನ್ನ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಸರೌಂಡಿಂಗ್ ನಲ್ಲಿ ನೀವು ಯಾರಿಗಾದ್ರೂ ಕೇಳಿ, ಸೊ ಈ ಅಮೌಂಟ್ ನಿಮ್ಗೆ ಸದ್ಯಕ್ಕೆ ಬೇಡಲ್ಲ, ಲೈಕ್ ನಮ್ಗೆ ಮೂರ್ನಾಲ್ಕು ವರ್ಷ ಈ ಅಮೌಂಟ್ ಬೇಡ ಬೇಡ, ಸೊ ಆ ಅಮೌಂಟ್ ಅನ್ನ ನಾನು ಎಲ್ಲಿ ಇಡಬೇಕು ಅಂತ ಕೇಳಿದಾಗ ಅವರು ನಿಮ್ಗೆ ಏನ್ ಹೇಳ್ತಾರೆ, ಮೆಜಾರಿಟಿ ಆಗಿ ಜನ ನೀವು ಕೇಳಿದಾಗ ಲೈಕ್ ನಾನು ಎಫ್ ಡಿ ನಲ್ಲಿ ಇಡುವ ಅಥವಾ ನಾನು ಸ್ಟಾಕ್ ಮಾರ್ಕೆಟ್ ನಲ್ಲಿ ಇದನ್ನ ಇನ್ವೆಸ್ಟ್ ಮಾಡ್ಲಾ ಅಂತ ನೀವು ಕೇಳಿದಾಗ ತುಂಬಾ ಮಿಡಲ್ ಕ್ಲಾಸ್ ಜನ ಏನಂತಾರೆ ಅಂತಂದ್ರೆ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ, ಅದು ತುಂಬಾ ರಿಸ್ಕ್, ಅಲ್ಲಿ ಎಲ್ಲ ಗ್ಯಾಂಬ್ಲಿಂಗ್ ಇರುತ್ತೆ, ಅಲ್ಲೆಲ್ಲ ದುಡ್ಡು ಹಾಳಾಗ್ಬಿಡುತ್ತೆ, ಅದಕ್ಕೋಸ್ಕರ ನೀನು ಸುಮ್ಮನೆ ಇದನ್ನ ಎಫ್ ಡಿ ನಲ್ಲಿ ಇಡು, ಎಫ್ ಡಿ ನಲ್ಲಿ ನಮ್ಗೆ ಮಿನಿಮಮ್ ಸಿಕ್ಸ್ ಪರ್ಸೆಂಟ್ ರಿಟರ್ನ್ ಬಂದೇ ಬರುತ್ತೆ, ಐದು ವರ್ಷ ಆದ್ಮೇಲೆ ಮನಿ ತುಂಬಾನೇ ಜಾಸ್ತಿ ಆಗುತ್ತೆ, ನಿಮ್ಗೆ ಏನ್ ಬೇಕು ಅದನ್ನ ನೀವು ಈ ದುಡ್ಡಿಂದ ನಾವು ತಗೋಬಹುದು ಅನ್ಕೊಂಡು ಮೆಜಾರಿಟಿ ಜನ ಎಫ್ ಡಿ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕೆ ಸಜೆಸ್ಟ್ ಅನ್ನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವೇನ್ ಅನ್ಕೊಂತೀವಿ, ಹೌದಪ್ಪ ಎಫ್ ಡಿ ನಲ್ಲಿ ಸಿಕ್ಸ್ ಪರ್ಸೆಂಟ್ ಸುಮ್ನೆ ನನಗೆ ಇಂಟ್ರೆಸ್ಟ್ ಬರ್ತಾ ಇದೆ, ಸೊ ಸುಮ್ನೆ ಅದನ್ನ ಯಾಕೆ ನಾನು ಫಿಕ್ಸ್ಡ್ ರಿಟರ್ನ್ ನಾನು ತಗೋಬಹುದಲ್ಲ ಅಂತಂದು ನಾವು ಆ ಹಣವನ್ನ ಎಫ್ ಡಿ ನಲ್ಲಿ ಇಟ್ಟಾಗ over the past over the year ನಮ್ಮ ಮನಿ ಗ್ರೋ ಆದ್ರೂ ಕೂಡ because of inflation ಆ ಅಮೌಂಟ್ ಏನ್ ಗ್ರೋ ಆಗಿರುತ್ತಲ್ಲ ಅದು ಇನ್ಫ್ಲೇಷನ್ ಗಿಂತ ಕಡಿಮೆನೆ ಆಗಿರುತ್ತೆ. ಸಪೋಸ್ ನೀವೇನಾದ್ರೂ ಯಾವ್ದಾದ್ರು ಒಂದು ವಸ್ತುವನ್ನ ತಗೋಬೇಕು ಅಂದ್ಕೊಂಡಿದ್ರೆ inflation seven percent currently India ಇದು ಗ್ರೋ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಸಿಕ್ಸ್ ಪರ್ಸೆಂಟ್ ನಲ್ಲಿ ನೀವು ದುಡ್ಡು ಇಟ್ರೆ ನಿಮ್ಮ ಹಣ ಯಾವ ರೀತಿ ಗ್ರೋ ಆಗುತ್ತೆ? ನೀವು ಐದು ವರ್ಷ ಆದ್ಮೇಲೆ ನೀವು ಯಾವ ವಸ್ತುವನ್ನ ನೀವು ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಆ ವಸ್ತು ಬಿಲ್ ಬೆಲೆ ಅದಕ್ಕಿಂತನೂ ಕಡಿಮೆ ಆಗಿರುತ್ತೆ. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನ್ ನಿಮ್ಗೆ ಏನ್ ಹೇಳ್ತೇನೆ ಅಂತಂದ್ರೆ, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ಥರ್ಟಿ ಪರ್ಸೆಂಟ್ ನಾವು ಸೇವಿಂಗ್ ಅನ್ನ ಮಾಡಬೇಕು ಅಂತ. ಸೊ ಆ ಥರ್ಟಿ ಪರ್ಸೆಂಟ್ ಅನ್ನು ನಾವು ನಮ್ಮ ಸೂಟೇಬಲ್ ರಿಸ್ಕ್ ತೆಗೆದುಕೊಂಡು ಅದನ್ನ ನಾವು ಬೇರೆ ಬೇರೆ ಅಸೆಟ್ ಕ್ಲಾಸಸ್ ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇದೇ ಒಂದು ಲಕ್ಷ ರೂಪಾಯಿಯನ್ನ ನಾವೇನಾದ್ರೂ ಒಬ್ಬ ಹೈಯರ್ ಮಿಡಲ್ ಕ್ಲಾಸ್ ಪೀಪಲ್ಗೆ ನಾವು ಕೇಳಿದಾಗ ಅವರು ತಮ್ಮ ರಿಸ್ಕ್ ಅನುಗುಣವಾಗಿ ಅದನ್ನ ಬಾಂಡ್ಸ್ ಗಳಲ್ಲಿ, ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಗಳಲ್ಲಿ ಅಥವಾ ಡೈರೆಕ್ಟ್ಲಿ ಸ್ಟಾಕ್ಸ್ ಗಳಲ್ಲಿ ತಮಗೆ ರಿಸ್ಕ್ ಯಾವ ರೀತಿ ಬೇಕು ಅಥವಾ ನಮಗೆ ತಮಗೆ ದುಡ್ಡು ಯಾವಾಗ ಬೇಕು ಅದರ ಮೇಲೆ ಅದನ್ನ ನೀಟಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅವರು ತಮ್ಮ ಹಣವನ್ನ ಗ್ರೋ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಥರ್ಟಿ ಪರ್ಸೆಂಟ್ ಏನ್ ಸೇವ್ ಮಾಡಿರ್ತಾರಲ್ಲ ಅದರಲ್ಲಿ ನಿಮ್ಮ ರಿಸ್ಕ್ ಪ್ರಕಾರ ಆ thirty percent next ten percent ಅನ್ನ ನೀವು ಎಫ್ ಡಿ ನಲ್ಲಿ ಇಡಿ. F fixed deposit is a good instrument, but ನಾವು ಎಲ್ಲಾ ದುಡ್ಡನ್ನು ಎಫ್ ಡಿ ಇಟ್ರೆ ನಾವು ಒಂದು ಚಾನ್ಸ್ ಅನ್ನ ಮಿಸ್ ಮಾಡ್ಕೋತೇವೆ. ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಲೈಕ್ ಎಮರ್ಜೆನ್ಸಿ ಫಂಡ್ ಗಳನ್ನ ನಾವು ಸ್ವಲ್ಪ ಸ್ವಲ್ಪ ಎಫ್ ಡಿ ನಲ್ಲಿ ಇಡ್ಬೋದು. ಮಿಕ್ಕಿದ ಟ್ವೆಂಟಿ ಪರ್ಸೆಂಟ್ ಏನಿರುತ್ತಲ್ಲ ನಾವು ಇಕ್ವಿಟಿ ಮ್ಯೂಚುವಲ್ ಫಂಡ್ ಗಳಲ್ಲಿ, ಡೆಟ್ ಮ್ಯೂಚುವಲ್ ಫಂಡ್ ಗಳಲ್ಲಿ ಅಥವಾ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಇದ್ರೆ ಡೈರೆಕ್ಟ್ ಸ್ಟಾಕ್ಸ್ ಗಳನ್ನ ಪರ್ಚೇಸ್ ಮಾಡಿ ನಾವು ನಮ್ಮ ಹಣವನ್ನ ಗ್ರೋ ಮಾಡಬಹುದು. ಸೊ ಫ್ರೆಂಡ್ಸ್, ನೀವು ಸ್ವಲ್ಪ ಅಮೌಂಟ್ ಇಂದ ಸ್ಟಾರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ನಿಮ್ಗೆ ಇಲ್ಲೊಂದು ಅಡ್ವೈಸ್ ಅನ್ನ ಕೊಡ್ತೀನಿ. ಯಾಕಂದ್ರೆ ನೀವು ಇಲ್ಲಿವರೆಗೂ ನಿಮ್ಗೆ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಏನು, ನಾನು ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ಸ್ಟಾರ್ಟ್ ಮಾಡಿಲ್ಲ, ನೀವು ಇನ್ಮೇಲೆ ನಾನು ಇಕ್ವಿಟಿ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನೀವು ಸ್ಟಾರ್ಟ್ ಅನ್ನ ಸ್ವಲ್ಪ ಅಮೌಂಟ್ ಇಂದ ಮಾಡಿ. ಒಮ್ಮೆಲೆ ನೀವು ಜಾಸ್ತಿ ದುಡ್ಡನ್ನ ಹಾಕಿದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಬರಲ್ಲ. ನೀವು ಇಲ್ಲಿವರೆಗೂ ಇನ್ವೆಸ್ಟ್ ಮಾಡಿಲ್ಲ ಅಂತಂದ್ರೆ today is the right day to start your investment. So friends, ನೀವು ನಿಮ್ಗೆ ರಿಸ್ಕ್ ಅನುಗುಣವಾಗಿ ನಿಮ್ಮ ಮನಿ ರಿಸ್ಕ್ ಅನ್ನ ತೆಗೆದುಕೊಳ್ಳೋದನ್ನ ನೀವು ಕಲೀರಿ. ಯಾಕೆಂದ್ರೆ ಮಿಡಲ್ ಕ್ಲಾಸ್ ಜನ ಇದನ್ನ ಫಾಲೋ ಮಾಡೋದಿಲ್ಲ. ನಾನು ನಿಮ್ಗೆ ಇಲ್ಲಿ ಒಂದು ಲೈವ್ ಇನ್ಸಿಡೆಂಟ್ ಅಂದ್ರೆ ನನ್ನ ಮನೆ ಎಕ್ಸಾಂಪಲ್ ಅನ್ನ ನಿಮ್ ಜೊತೆ ಶೇರ್ ಮಾಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ನನಗೆ ಒಂದು ಫ್ಯಾಮಿಲಿ ಇದ್ದಾಗೆ. ಸೊ ನಮ್ಮ ಫಾದರ್ ಏನ್ ಮಾಡಿದ್ರು, ನನ್ನ ತಂಗಿಯ ಮದುವೆಗೋಸ್ಕರ ಅವರು around one point two five lakh in the year nineteen ninety four, ನನ್ನ ಸಿಸ್ಟರ್ ಬರ್ತ್ ಆದ್ಮೇಲೆ ಅವರು one point two five lakh ಅನ್ನ ಎಫ್ ಡಿ ನಲ್ಲಿ ಡೆಪಾಸಿಟ್ ಮಾಡಿಟ್ರು. ಅವ್ರು ಏನ್ ಅನ್ಕೊಂಡಿದ್ರು, ಎಫ್ ಡಿ ಆಫ್ಟರ್ ಏಯ್ಟೀನ್ ಇಯರ್ಸ್ ತುಂಬಾನೇ ಚೆನ್ನಾಗಿ ಗ್ರೋ ಆಗುತ್ತೆ, ಇದನ್ನ ನಾನು ಅವಳ ಮ್ಯಾರೇಜ್ಗೋಸ್ಕರ ನಾನು ಖರ್ಚು ಮಾಡ್ಬೋದು ಅಂತ ಹೇಳಿ ಇಟ್ರು. ಬಟ್ ಅವ್ರಿಗೆ ನಾಲೆಜ್ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ it it's okay. But ಆ ಅಮೌಂಟ್ ಅನ್ನ ರೀಸೆಂಟ್ಲಿ ನಾವು ಅವಳ ಮ್ಯಾರೇಜ್ಗೋಸ್ಕರ ತೆಗೆದಾಗ ಕೇವಲ ಅದು ಸಿಕ್ಸ್ ಪಾಯಿಂಟ್ ಫೈವ್ ಲ್ಯಾಕ್ ಅಷ್ಟೇ ಆಗಿತ್ತು. ಬಟ್ ಅದೇ ಅಮೌಂಟ್ ಅನ್ನ ಹದಿನೆಂಟು ವರ್ಷದವರೆಗೂ ನಾವೇನಾದ್ರೂ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಸಿಂಪಲ್ ಆಗಿ ಗೋಲ್ಡ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ಸಿಕ್ಸ್ ಪಾಯಿಂಟ್ ಫೈವ್ ಲ್ಯಾಕ್ ಗಿಂತ ಜಾಸ್ತಿ ದುಡ್ಡನ್ನ ನಾವು ತೆಗೆದುಕೊಳ್ಬಹುದಾಗಿತ್ತು. ಸೊ ನಾನು ನಮ್ಮ ಮನೆಯಲ್ಲಿ ಈ ತಪ್ಪುಗಳನ್ನ ನೋಡಿದ್ದೇನೆ. ಸೊ ನನಗನ್ಸುತ್ತೆ ತುಂಬಾ ಜನರ ಮನೆಯಲ್ಲಿ ಈ ರೀತಿ ಸಿಚುವೇಶನ್ಗಳು ಇರುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿರುವ ತಂದೆ ತಾಯಿಗಳಿಗೆ ತಿಳಿಸಿ, ನೀವು ಅವ್ರಿಗೆ ತಿಳಿಸಿ, ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಹೇಳಿ ಈ ತರ ರಿಸ್ಕ್ ಇರೋದಿಲ್ಲ, ನಾನು ಫ್ಯಾಮಿಲಿ ಕಂಡೀಷನ್ ಮೇಲೆ ರಿಸ್ಕ್ ಅನ್ನ ತೆಗೆದುಕೊಂಡು ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ಸ್ಟಾರ್ಟ್ ಮಾಡಬಹುದು. ಫ್ರೆಂಡ್ಸ್, ನಿಮ್ಗೆ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಏನು, ನೀವು ಮ್ಯೂಚುವಲ್ ಫಂಡ್ಗಳಲ್ಲಿ ಯಾವ ರೀತಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾಲೆಜ್ ಏನಾದ್ರು ಬೇಕಾದ್ರೆ ನಾನು ಆಲ್ರೆಡಿ ಡೀಟೇಲ್ ಆಗಿ ವಿಡಿಯೋಸ್ ಗಳನ್ನ ಮಾಡಿದ್ದೀನಿ. ದಯವಿಟ್ಟು ನೀವು ನನ್ನ ಚಾನೆಲ್ ಅನ್ನ ವಿಸಿಟ್ ಮಾಡಿ, ನೀವು ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೀವು ಅಲ್ಲಿ ನೋಡಬಹುದು. So friends, last financial mistake ಅಥವಾ ಟಾಪಿಕ್ ಅನ್ನ ನಾನು ಯಾವ್ದನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡ್ತಿದ್ದೇನೆ ಅಂತಂದ್ರೆ, ತುಂಬಾ ಜನ ಜಾಬ್ ಹತ್ತಾರೆ, ಜಾಬ್ ಸಿಕ್ಕಿದ ತಕ್ಷಣ ಅವರು ಜಾಬ್ ಎರಡು ವರ್ಷ ಮಾಡ್ತಾರೆ, ಅವ್ರು ಒಳ್ಳೆ ಕಷ್ಟದಿಂದ ದುಡಿದ ಮೇಲೆ ಅವ್ರಿಗೆ ಒಂದು ಪ್ರಮೋಷನ್ ಸಿಗುತ್ತೆ. ಅಥವಾ ತುಂಬಾ ಜನ ಸ್ವಿಚ್ ಮಾಡಿದಾಗ ಅವ್ರಿಗೆ ಅನ್ಸುತ್ತೆ ನಾನು ಒಂದು ಕಾರ್ ಅನ್ನ ತಗೋಬೇಕು, ಕಾರ್ ತಗೊಂಡ್ಮೇಲೆ ನನಗೆ ಒಂದು ಸಿಂಬಲ್ ಆಫ್ ಸ್ಟೇಟಸ್ ಬರುತ್ತೆ, ಸೋಷಿಯಲ್ ಸ್ಟೇಟಸ್ ಬರುತ್ತೆ, ಇದರಿಂದ ನನಗೆ ಜನ ರೆಸ್ಪೆಕ್ಟ್ ಕೊಡ್ತಾರೆ, ನಾನು ರಿಚ್ ಅಂತ ಅನ್ಕೋತೀನಿ, ಅವರಿಗೆ ನಾನು ಕಾಣ್ತೀನಿ ಅಂತ ಆ ಭಾವನೆಗಳಿಂದ ಕಾರ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಫ್ರೆಂಡ್ಸ್, ನಾನ್ ನಿಮ್ಗೆ ಇಲ್ಲಿ ಹೇಳ್ತೀನಿ, ನಿಮ್ಗೆ ನೀಡಿದ್ರೆ you can go for it. ನಿಮ್ಗೆ ನೀಡಿದೆಯಾ, ಓಕೆ, ನಿಮ್ ಕಾರ್ ಬೇಕು, ಬೇಕೇ ಬೇಕಿದ್ರೆ ನೀವು ತಗೊಳ್ಳಿ. ಬಟ್ ಈ ರೀತಿ ನೀವು ಅನ್ಕೊಂಡು ಸುಮ್ ಸುಮ್ನೆ ನೀವು ಈ ವಯಸ್ಸಲ್ಲಿ ನಾನು ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಿ ಅದನ್ನು ಗ್ರೋ ಮಾಡೋ ಚಾನ್ಸಸ್ ಅಪರ್ಚುನಿಟಿನ ಬಿಟ್ಟು ಸುಮ್ನೆ ನಾನು ಒಂದು ಸಿಂಬಲ್ ಆಫ್ ಸ್ಟೇಟಸ್ಗೋಸ್ಕರ ನಾನು ಕಾರ್ ತಗೋತೀನಿ ಅಂತಂದ್ರೆ ಅದನ್ನ ನೀವು ತಪ್ಪನ್ನ ಮಾಡ್ತಿದ್ದೀರ ಅಂತ ನನಗೆ ಅನ್ಸುತ್ತೆ. ಸೊ ಇಷ್ಟ ಮೇಲೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಇದನ್ನ ನೀವು ಡಿಸ್ಕಷನ್ ಮಾಡಿ ನಿಮ್ ನಿಮ್ಗೆ ಬೇಕಾದ್ರೆ ನೀವು ತಗೋಬಹುದು. ಸೊ ನಿಮ್ಗೆ ನೀಡಿದ್ರು ನೀವು ಕಾರನ್ನ ತಗೋಬೇಕಂತಂದ್ರೆ ನಾನ್ ನಿಮ್ಗೆ ಒಂದು ರೂಲ್ ಅನ್ನ ಹೇಳ್ತೇನೆ. ಅದೇನಪ್ಪಾ ಅಂದ್ರೆ twenty four ten. So twenty four ten ಈ ರೂಲ್ ಪ್ರಕಾರ ನಾವು ಮಿನಿಮಮ್ ಟ್ವೆಂಟಿ ಪರ್ಸೆಂಟ್ ಅನ್ನ ನಾವು ಕಾರನ್ನ ತಗೊಳ್ಳೋಕೆ ಡೌನ್ ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲಿ ಫೋರ್ ಏನ್ ರಿಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ ನಮ್ಮ ಲೋನ್ ಟೆನ್ಯೂರ್ ಏನಿರುತ್ತೆ ಅದು ಕೇವಲ ನಾಲ್ಕು ವರ್ಷ ಅಷ್ಟೇ ಆಗಿರ್ಬೇಕು. ಮತ್ತು ಇಲ್ಲಿ ಇನ್ನೊಂದು ಟೆನ್ ಏನ್ ಮಾಡುತ್ತಲ್ಲ, ಈ ಟೆನ್ ಪರ್ಸೆಂಟ್ ನಮ್ಮ ಟೋಟಲ್ ಸ್ಯಾಲರಿಯ ಟೆನ್ ಪರ್ಸೆಂಟ್ ಅಮೌಂಟ್ ಅನ್ನ ನಾವು ಇ ಎಂ ಐಗೋಸ್ಕರ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಸ್ಯಾಲರಿ ಏನಾದ್ರೂ ಫಿಫ್ಟಿ ಫಿಫ್ಟಿ ಥೌಸಂಡ್ ಇದ್ರೆ ಅದರ ten percent five thousand rupees ಅಷ್ಟೇ ನಾವು ಇ ಎಂ I ಅನ್ನ ಕೊಟ್ಟು ಆ ಇ ಎಂ ಐ ಕೇವಲ ನಾಲ್ಕು ವರ್ಷದಲ್ಲಿ ಕಂಪ್ಲೀಟ್ ಆಗಿ ಆ ರೀತಿಯಲ್ಲಿ ನಮಗೆ ಬಜೆಟಿಂಗ್ ನಲ್ಲಿ ಯಾವ ಕಾರ್ ಬರುತ್ತಲ್ಲ ಅದನ್ನ ನಾವು ಫಾಲೋ ಮಾಡಬಹುದು. ಫ್ರೆಂಡ್ಸ್, ನಾನು ಹೇಳ್ತಿರೋ ರೂಲ್ಗಳು ತುಂಬಾ ಸ್ಟ್ರಿಕ್ಟ್ ಅನಿಸ್ಬೋದು, ನಿಮ್ಗೆ ಏನಪ್ಪಾ ಇವ್ರೇನ್ ಹೊಸದು ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. These are the rules followed by many people. ಅವರು ಇದನ್ನ ಫಾಲೋ ಮಾಡಿ ಅವರು ತಮ್ಮ ಲೈಫ್ಗಳಲ್ಲಿ ತುಂಬಾನೇ ಗೋಲ್ಸ್ ಗಳನ್ನ ಅಚೀವ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಯಾವ ಯಾವ ಟಾಪಿಕ್ಸ್ ಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೇನೆ, ನೀವು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಕಸಿನ್ಸ್ ಜೊತೆ, ನಿಮ್ಮ ಮನೆಯ ಮನೆಯವರೊಂದಿಗೆ ಡಿಸ್ಕಷನ್ ಮಾಡಿ ಅವರ ಒಪಿನಿಯನ್ ಏನ್ ಬರುತ್ತೆ ನೀವು ಅದನ್ನ ನನಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾಕೆ ಅಂತಂದ್ರೆ ಕಮೆಂಟ್ಸ್ ಏನಿದೆಲ್ಲ ಇದೇ ಒಂದು ಮೀಡಿಯಂ ಅಥವಾ ನಿಮ್ಮ ಜೊತೆ ಏನಾದ್ರೂ ಒಂದು ಕಮ್ಯುನಿಕೇಶನ್ ಅನ್ನ ಮಾಡ್ಬೇಕಂತಂದ್ರೆ ಇದೇ ಒಂದು ಮಾಧ್ಯಮ ನನಗೋಸ್ಕರ ಆಗಿರುತ್ತೆ. ಯಾಕಂತಂದ್ರೆ ನೀವು ಯಾವ ರೀತಿ ಥಿಂಕ್ ಮಾಡ್ತೀರಾ, ನನ್ನ ವ್ಯೂವರ್ಸ್ ಏನ್ ಅನ್ಕೋತಾರೆ ಅದು ನನಗೆ ಹೇಗೆ ಗೊತ್ತಾಗೋದು. ಅದಕ್ಕೋಸ್ಕರ ನಿಮ್ಮ ಏನೇ ಡೌಟ್ಸ್ ಇರಲಿ, ನಿಮ್ಗೆ ಏನ್ ಅನ್ಸುತ್ತೆ, ನಾನ್ ಹೇಳ್ತಿರೋದು ಸರಿ ಅನ್ಸಿದ್ರೆ ಸರಿ ಅನ್ನಿ, ತಪ್ಪು ಅನ್ಸಿದ್ರೆ ತಪ್ಪನ್ನಿ. ಸೊ ಅದರಿಂದ ನನಗೆ ಅಟ್ಲೀಸ್ಟ್ ನಮ್ಮ ವ್ಯೂವರ್ಸ್ ಯಾವ ರೀತಿ ಥಿಂಕ್ ಮಾಡ್ತೀರಾ ಅದು ಕೂಡ ನನಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ರೀತಿ ವಿಡಿಯೋಸ್ ಗಳನ್ನ ನೀವು ನಿಮ್ಗೆ ನೋಡ್ಬೇಕು ಅಥವಾ ಈ ರೀತಿ ಲೈಫ್ ಸ್ಟೈಲ್ ಅನ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ please subscribe to my channel and ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಇದರಿಂದ ನನಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತು ನೀವು ಈ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಡಿ, ಇದರಿಂದ ತುಂಬಾ ಜನರಿಗೆ ಈ ವಿಡಿಯೋ ರೀಚ್ ಮಾಡೋಕೆ ನೀವು ಒಂದು ಹೆಲ್ಪ್ ಅನ್ನ ಮಾಡ್ತೀರಾ. So friends, see you in the next video guys. Until then, bye bye, take care.